ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಇವತ್ತು ಮಂಗಳವಾರ ಇದೆ ಸ್ನೇಹಿತರೆ, ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ನೀವು ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಒಳಗಡೆ ಈ ಸಣ್ಣ ಕೆಲಸ ಮಾಡಿ ನೋಡಿ. ನೀವು ಏನು ಅಂದುಕೊಂಡ್ರೆ ಆ ಕೆಲಸ ಎಲ್ಲ ಆಗತ್ತೆ, ನಿಮ್ಮ ಕಷ್ಟಗಳು ಕಳೆಯುವಂಥ ದಿನ ಅಂತಲೇ ಹೇಳ್ಬೋದು. ಅದರಲ್ಲೂ ಮಂಗಳವಾರ ವಾರಾಹಿ ದೇವಿಗೆ ತುಂಬಾ ಪ್ರಿಯವಾದ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಸಾಯಂಕಾಲ ಯಾವ ಕೆಲಸವನ್ನು ಮಾಡಬೇಕು, ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಕಸ್ಮಾತು ಇವತ್ತೇನಾದರೂ ಹೊರಗಡೆ ಇದ್ರಿ ಮಾಡೋಕ್ಕಾಗಲಿಲ್ಲ ಅನ್ನೋರು ನೀವು ಶುಕ್ರವಾರ ಸಾಯಂಕಾಲ ಐದು ಗಂಟೆಯಿಂದ ಹನ್ನೊಂದು ಗಂಟೆ, ರಾತ್ರಿ ಹನ್ನೊಂದು ಗಂಟೆ ಒಳಗಡೆ ಈ ಕೆಲಸವನ್ನು ಮಾಡ್ಬೋದು. ಇನ್ನು ಮಂಗಳವಾರ ಶುಕ್ರವಾರ ಮಾತ್ರ ಈ ಕೆಲಸ ಮಾಡಬೇಕು, ಬೇರೆ ದಿನ ಮಾಡೋ ಹಾಗಿಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಈ ದಿನ, ಅದರಲ್ಲೂ ನಿಮಗೆ ಮಂಗಳವಾರ ಇದೆ, ಈ ದಿನ ಮಿಸ್ ಮಾಡದೆ ಈ ಸಣ್ಣ ಕೆಲಸವನ್ನು ಮಾಡ್ಕೊಳ್ಳಿ. ನಿಮಗೇನು ಕಷ್ಟ ಇದೆ ಆ ಕಷ್ಟಗಳೆಲ್ಲ ಕಳೆಯುತ್ತೆ ಸ್ನೇಹಿತರೆ. ಎಷ್ಟೆಲ್ಲ ಇಷ್ಟು ದಿನ ತುಂಬಾ ಕಷ್ಟಪಟ್ಟಿದ್ದೀನಿ, ನನಗೆ ಹಣದ ಸಮಸ್ಯೆಯಿಂದ ನಾನು ತುಂಬಾ ಬಳಲ್ತಾ ಇದ್ದೀನಿ, ನಾನು ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಅಥವಾ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದರೆ ಕೊಡ್ತಾನೆ ಇಲ್ಲ ಅನ್ನೋರಾಗಲಿ, ಅಥವಾ ನನಗೆ ಅಕ್ಕ ತಂಗಿರು ಮಾತಾಡ್ತಾ ಇಲ್ಲ, ಅಣ್ಣ ತಮ್ಮಂದಿರು ಮಾತಾಡ್ತಾ ಇಲ್ಲ, ನಮ್ಮ ಸಂಬಂಧಗಳು ಗಟ್ಟಿ ಆಗಬೇಕು, ನಾವು ಎಲ್ಲರೂ ಒಟ್ಟಿಗಿರಬೇಕು, ಎಲ್ಲರೂ ಒಟ್ಟಿಗೆ ಚೆನ್ನಾಗಿರಬೇಕು ಅನ್ನೋರು ಕೂಡ ಈ ಕೆಲಸವನ್ನು ಮಾಡ್ಬೋದು. ನಮ್ಮ ಮಕ್ಕಳ ಎಜುಕೇಷನ್ ಚೆನ್ನಾಗಾಗಬೇಕು, ಮಕ್ಕಳ ಮಾತು ಕೇಳಬೇಕು ಅನ್ನೋರು ಕೂಡ ನೀವು ಏನೇ ಕಷ್ಟ ಇದ್ದರೂ ಸ್ನೇಹಿತರೆ ಎಲ್ಲವನ್ನು ನೆನೆಸ್ಕೊಂಡು ವಾರಾಹಿ ದೇವಿಯನ್ನು ನೆನೆದು ಹಾಲನ್ನು ಈ ಪ್ರದೇಶದಲ್ಲಿ ಚೆಲ್ಲಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ವಾರಾಹಿ ದೇವಿ ಅತಿ ಶೀಘ್ರವಾಗಿ ನಿಮ್ಮ ಕೋರಿಕೆಗಳನ್ನು ನೆರವೇರಿಸ್ತಾಳೆ, ನಿಮ್ಮ ಕಷ್ಟಗಳನ್ನು ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು. ವಾರಾಹಿ ದೇವಿ ಏನೇ ಅಂದ್ರೂ ನಮ್ಮ ಏನು ಅಮ್ಮ ಅಂತ ಕರೆದ್ರೆ ಸಾಕು, ವಾರಾಹಿ ದೇವಿ ನಮ್ಮ ಕಷ್ಟಗಳನ್ನೆಲ್ಲ ಕ ಬಗೆಹರಿಸ್ತಾಳೆ. ಎಷ್ಟೋ ಜನಕ್ಕೆ ಬಗೆಹರಿಸಿದಾಳೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ವಾರಾಹಿ ದೇವಿಯನ್ನು ನಂಬಿ ನಿಮ್ಮ ಕಷ್ಟಗಳನ್ನು ಅಮ್ಮನ ಹತ್ರ ಹೇಳ್ಕೊಳ್ಳಿ. ಆಗ ಅಮ್ಮ ಕ್ಷಣ ಮಾತ್ರದಲ್ಲೇ, ಎಷ್ಟೇ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಕ್ಷಣ ಮಾತ್ರದಲ್ಲೇ ಅಮ್ಮ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಮಂಗಳವಾರ ಶುಕ್ರವಾರ ಮಾಡ್ತಾ ಬರೋದ್ರಿಂದ ಈ ಸಣ್ಣ ಕೆಲಸವನ್ನು ನಮ್ಮ ಕಷ್ಟಗಳು ಅತಿ ಬೇಗನೆ ತೀರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಲಕ್ಷ್ಮೀ ದೇವಿಗೂ ಅಷ್ಟೇ ಹಾಲಿನ ಅಭಿಷೇಕ ಮಾಡೋದಾಗಲಿ, ಕ್ಷೀರಾಭಿಷೇಕ ಬಹಳ ಪ್ರೀತಿ. ಹಾಗಾಗಿ ನಾವು ಮಂಗಳವಾರದ ದಿನ ನಾವು ಏನು ಅಂದುಕೊಂಡ್ರೆ ಆ ಕೆಲಸ ಆಗಬೇಕು ಅಂತಂದರೆ ನಾವು ಮಂಗಳವಾರ ಶುಕ್ರವಾರ ಈ ಸಣ್ಣ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ ನೀವು ಮಂಗಳವಾರ ಸಾಯಂಕಾಲ ಈ ದಿನ ಗೋಧೂಳಿ ಸಮಯದಲ್ಲಿ ದೀಪ ಹಚ್ತೀರಲ್ಲ, ದೀಪ ಎಲ್ಲ ಹಚ್ಚಿದಾದ ಮೇಲೆ ಅಂದರೆ ನೀವು ಮನೆಯಲ್ಲಿ ದೀಪ ಹಚ್ಚಿ ನೀವು ತುಳಸಿ ಗಿಡದ ಹತ್ರನೂ ದೀಪ ಹಚ್ತೀರ. ದೀಪ ಹಚ್ಚಿದ ನಂತರ ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಹಾಲು ತೊಗೊಬೇಕಾಗತ್ತೆ ಸ್ನೇಹಿತರೆ. ಹಸಿ ಹಾಲಾದರೂ ಪರವಾಗಿಲ್ಲ, ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ, ಸ್ವಲ್ಪ ಹಾಲು ತೊಗೊಳ್ಳಿ. ಒಂದು ಹತ್ತು ಡ್ರಾಪ್ ಆಗಷ್ಟು ಹಾಲು ತೊಗೊಬೇಕಾಗತ್ತೆ. ಅದಕ್ಕೆ ಒಂದು ಚಿಟಿಕೆ ಆಗಷ್ಟು ನೀವು ಕುಂಕುಮವನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಒಂದು ಚಿಟಿಕೆ ಕುಂಕುಮ ಮಿಕ್ಸ್ ಮಾಡಿದ ತಕ್ಷಣ ಅದು ಕೆಂಪು ಕಲರ್ ಬರುತ್ತೆ. ಹಾಗಾಗಿ ನೀವು ಅದನ್ನು ಮಿಕ್ಸ್ ಮಾಡಿ ನೀವು ಸಿಂಹ ದ್ವಾರದಿಂದ ಆಚೆ ಹೋಗಬೇಕಾಗತ್ತೆ. ಅಂದರೆ ಮನೆ ಬಾಗಿಲಿಂದ ಆಚೆ ಹೋಗಿ, ಮೇನ್ ಡೋರಿಂದ ಆಚೆ ಹೋಗಿ ನೀವು ಅಲ್ಲಿ ಒಂದು ಎಲೆ ಸಹಾಯದಿಂದನೋ ಅಥವಾ ಒಂದು ಏನಾದರೂ ಎಲೆ ಇತ್ತು ಅಂದರೆ ಎಲೆಯಲ್ಲಿ ನೀವು ಐದು drop, left side ಐದು ಡ್ರಾಪು, ರೈಟ್ ಸೈಡ್ ಐದು ಡ್ರಾಪು ಅಂತಂದರೆ ನೀವು ಆಚೆನೇ ಅಂದರೆ ಹೊಸ್ಲು ಮೇಲಲ್ಲ, ಹೊಸ್ಲಿಂದ ಕೆಳಗಡೆ ನೀವು ಎರಡೂ ಸೈಡನ್ನು ಚಿಮ್ಕಿಸ್ಬೇಕಾಗತ್ತೆ. ಅಕಸ್ಮಾತ್ ನನಗೆ ಎಲೆ ಸಿಗಲಿಲ್ಲ ಅಂತಂದರೆ ನೀವು ಒಂದು ಐದು ಡ್ರಾಪ್ ಆಗೋಷ್ಟು ನೀವು ನೋಡಿಕೊಂಡು ಆ ಕಡೆ ಐದು ಡ್ರಾಪು ಈ ಕಡೆ ಐದು ಡ್ರಾಪು ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಹಾಲನ್ನು ಹಾಕೋ ಟೈಮಲ್ಲಿ ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಒಂದೊಂದು ಡ್ರಾಪ್ಗೂ ಓಂ ಶ್ರೀಮಾತ್ರೇ ನಮಃ ಅಂತಾಗಲಿ ಅಥವಾ ಓಂ ಶ್ರೀ ವಾರಾಹಿ ದೇವಿಯೇ ನಮಃ ಅಂತಾಗಲಿ ನೀವು ಹೇಳ್ಕೊಂಡು ನೀವು ಹಾಲನ್ನು ಹಾಕಬೇಕಾಗತ್ತೆ. ನೀವು ಆ ಕಡೆ ಫೈವ್ ಟೈಮ್ಸು ಈ ಕಡೆ five times, right left ten times ಆಗುತ್ತೆ. ಈ ಹತ್ತು ಸಾರಿ ಹೇಳ್ಕೊಂಡು ನೀವು ಈ ಹಾಲಿನ ಒಂದೊಂದು ಡ್ರಾಪ್ ಕೂಡ ಹಾಕಬೇಕಾಗತ್ತೆ. ಈ ರೀತಿ ಹಾಕೋದ್ರಿಂದ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ನೀವು ಇನ್ನು ಮಂತ್ರ ಹೇಳ್ಕೊಂಡು ಹಾಲು ಚಿಮ್ಸಿದಾದ ಮೇಲೆ ನೀವು ಸಿಂಹದ್ವಾರಕ್ಕೆ ಹೊಸ್ಲು ಏನಿರುತ್ತೆ ನೋಡಿ, ಹೊಸ್ಲಿಗೆ ನಮಸ್ಕಾರ ಮಾಡಿಕೊಂಡು ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ವಾರಾಹಿ ದೇವಿ ಅಂತ ವಾರಾಹಿ ದೇವಿನ ನೆನೆಸ್ಕೊಂಡು ಮಹಾಲಕ್ಷ್ಮಿಯನ್ನು ನೆನೆಸ್ಕೊಂಡು ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರಮ್ಮ, ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಹೇಳಿ ನೀವು ನನಗೆ ಊಟಕ್ಕೆ ಬಟ್ಟೆಗೆ ಯಾವುದೇ ರೀತಿಯ ಕೊರತೆ ಆಗಬಾರ್ದು, ನಮ್ಮ ನನಗೂ ನಮ್ಮ ಮಕ್ಕಳು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತ ನೀವು ಅಮ್ಮನನ್ನು ಬೇಡಿಕೊಂಡು ನೀವು ಮನೆ ಒಳಗಡೆ ಬಂದು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಬೇಕಾಗತ್ತೆ. ಅಂದರೆ ಇವತ್ತು ಮಂಗಳವಾರ ನೀವು ಬಾಗಿಲ ಹತ್ರ ನೀವು ಹಾಲು ಚಿಮುಕ್ಸಿರ್ತೀರಲ್ಲ, ನೀವು ನಾಳೆ ಅಂದರೆ ನಾಳೆ ಬೆಳಗ್ಗೆ ನೀವು ಅದನ್ನು ಕ್ಲೀನ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇವತ್ತೇ ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ. ನೀವು ಇವತ್ತು ಮಂಗಳವಾರ ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಒಳಗಡೆ ಯಾವಾಗಾದರೂ ಮಾಡ್ಬೋದು ಸ್ನೇಹಿತರೆ. ಇದೇ ಟೈಮಿಗೆ ಮಾಡಬೇಕು ಅಂತ ಏನಿಲ್ಲ, ನೀವು ಯಾವ ಟೈಮಿಗೆ ಬೇಕಾದರೂ ಈ ಕೆಲಸ ಮಾಡ್ಬೋದು. ಈ ವಾರಾಹಿ ದೇವಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಎಲ್ಲ ಕಷ್ಟಗಳನ್ನು ತೀರಲಿ. ನೀವು ಈ ದಿನ ಮಂಗಳವಾರ ಮಾಡೋಕ್ಕಾಗಲಿಲ್ಲ ಅಂದರೆ ಶುಕ್ರವಾರ ಮಾಡ್ಕೊಳ್ಳಿ. ಹೀಗೆ ಮಂಗಳವಾರ ಶುಕ್ರವಾರ ಮಾಡ್ತಾ ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.